ಇರೋದೆಲ್ಲ ಇಲ್ಲೇನಾ?
ಎಸ್ ಇದೆ ಸರ್.
ಇಷ್ಟೇ ಜಾಗದಲ್ಲಿ?
ಹೌದು ಸರ್. ಇವರು ಸರ್, ಇವರಿಬ್ಬರು ಎರಡು ಮಕ್ಕಳು ಸರ್ ಅವ್ರು.
ಇಬ್ಬರು ಮಕ್ಕಳ?
Yes sir.
ಒಟ್ಟಿಗೆ ಮೂಗರ? ಬಹಳ ಅನ್ಯಾಯ ಆಯ್ತಪ್ಪ. ನಮ್ಗೆಲ್ಲ ಬಹಳ ದುಃಖ ಆಗಿದೆ. ಯಾರು ಅಪರಾಧ ಮಾಡಿದ್ದಾರೆ ಅವರಿಗೆಲ್ಲ ಶಿಕ್ಷೆ ಕೊಡಿಸ್ತೀವಿ.
ಶಿಕ್ಷೆ ಕೊಡಿ ಸರ್. ಬಿಡ್ಬೇಡ್ರಿ. ನನ್ನ ಮಗಳಿಗೆ ಹೆಂಗ್ ಮಾಡ್ರ
ಮಾಡಾರ ಮಾಡಾರ.
ಬಿಡ್ಬೇಡ್ರಿ ಸರ್.
ಆಲ್ರೆಡಿ ಸಾಹೇಬ್ರು ಹೇಳಿದಾರೆ ನಮಗೆ. ಶಿಕ್ಷೆ ಆಗೇ ಆಗ್ತದ.
ಈಗಾಗಲೇ ಅವರಿಗೆಲ್ಲ ಬಂಧಿಸಿದ್ದಾರೆ. ಅವರಿಗೆ ಬಂಧಿಸಿ ಜೈಲ್ನಾಗ ಇಕ್ಕ್ಯಾರ. ಆಯ್ತಾ? 3 ತಿಂಗಳು 6 ತಿಂಗಳಲ್ಲೇ ಟ್ರಯಲ್ ಮಾಡಿಸ್ತೀವಿ, ವಿಚಾರಣೆ ಮಾಡಿಸ್ತೀವಿ. ವಿಚಾರಣೆ ಮಾಡಿ ಯಾರು ಈ ಅಪರಾಧ ಮಾಡಿದ್ದಾರೆ, ಈ ಘೋರ ಅಪರಾಧ ಮಾಡಿದಂಥದ್ದು, ಅವರಿಗೆ ಗಲ್ಲಿಗೇರಿಸುವಂತ ರೀತಿಯಲ್ಲಿ ಶಿಕ್ಷೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ಹೌದು ಸರ್.
ಅರ್ಥ ಆಯ್ತಾ? ಆಯ್ತಪ್ಪ.
ನಿಮಗ್ ನ್ಯಾಯ ಸಿಗ್ತದ. ನೀವೇನ ಅನ್ಸ್ಲಕ್ ಹೋಗ್ಬೇಡ್ರಿ, ಎದಿ ಹೊಡಿಲಕ್ ಹೋಗ್ಬೇಡ್ರಿ ನೀವು.
ನನಗೆ
ಮಗ ಓದ್ತಾನ?
ಹಾಂ, ಸರಿ ಬೇಟ.
ಸ್ಕೂಲಿಗೆ ಹೋಗ್ತೀಯಾ? ಕನ್ನಡ ಬರುತ್ತಾ? ಮನೆ ಕನ್ನಡ ಮಾತಾಡ್ತೀರಿ, ಏನ್ ಮಾತಾಡ್ತೀರಿ? ತೆಲುಗುನ? ಮಗ ಶಾಲೆಗೆ ಹೋಗ್ತಾನ ಇಲ್ಲ?
ಇಲ್ಲಿ ಶಾಲೆಗೆ.
ಯಾವ ಕ್ಲಾಸಿಗೆ ಓದ್ತೀಯಾ?
ಐದು.
ಆಯ್ತು. ನೀ ಯಾವ ಕ್ಲಾಸಿಗೆ ಓದ್ತೀಯಾ? 10th ಇದ್ದಿ. ಓದು ಚೆನ್ನಾಗಿ. ಆ ನಿನ್ ಮಗನಿಗೆ ಓದ್ಸಿ ಏನೋ ನೌಕರಿ ಕೊಡಿಸ್ತೀವಿ, ತಿಳಿತಾ? ನಿನ್ನ ಮನೆ ಮನೆಯಿಂದ ಕಟ್ಸ್ಕೊಡ್ತೀವಪ್ಪ. ಆರ್ಥಿಕವಾಗಿ ನಿಮ್ಗೆ ಒಂದು 5-5 ಸಾವಿರ ರೂಪಾಯಿ ತಿಂಗಳಿಗೆ ಪೆನ್ಷನ್ ಬರಂಗು ಮಾಡ್ತೀವಿ. ಮತ್ತೆ ಪರಿಹಾರ ಕೊಡ್ಲಿಕ್ಕೆ ಹಚ್ತೇನೆ. ಸಿಂಧು, ಅವನು ಯಾರು SP officer ಬಂದಿದ್ದಾನೆ?
ಹಾಂ, ಇದಾರೆ ಸರ್, ಇದಾರೆ.
ಎಲ್ಲಿದ್ದಾನೆ? ಎಲ್ಲಿದ್ದಾನೆ?
ಇಲ್ಲೇ ಇದಾರೆ.
ನಿನ್ನೆ ಮೊನ್ನೆ ಬಂದು ಭೇಟಿ ಕೊಟ್ಟಿರಲಿ. ಇವರಿಗೆ ಪರಿಹಾರ ಕೊಡ್ಬೇಕಲ್ಲಪ್ಪ.
ಹೌದು ಸರ್, ಕೊಡ್ತೀವಿ ಸರ್.
ಯಾವಾಗ ತೊಗೊಂಬರ್ಬೇಕಾಗಿತ್ತು, ನಾ ಭೇಟಿ ಕೊಡ್ತೀನಿ ಅಂತ ಗೊತ್ತಿಲ್ಲ.
ಸರ್, ಅದು FIR ಸರ್, ಇದು FIR copy ಬರ್ಬೇಕು ಅಂತ ಸರ್. ಇದು FIR
FIR copy ತಗೋಲಿಕ್ಕಾಗಲ್ಲ ನಿಮ್ಗೆ?
sir.
ಇಲ್ಲೇ ಪೊಲೀಸ್ ಇಲ್ಲೇ ಇದ್ರೆ ಅವ್ರ ಹತ್ರ FIR ಏನೋ ಕೋರ್ಟ್ದಿಂದ ತೊಗೊಂಬದಿರುತ್ತಾ? ನೀ ಕತೆ ಹೇಳ್ಬೇಡ. ಅವಾಗಿಂದ ಅವಾಗ 4 ಲಕ್ಷ ಕೊಡ್ಬೇಕಂತಿದೆಯಲ್ಲ, ಅವಾಗ ಯಾಕೆ ಕೊಟ್ಟಿಲ್ಲ ನೀನು?
ಹೌದು.
ಇವತ್ತು ಸಾಯಂಕಾಲ ತಂದು ಕೊಡಿ ಚೆಕ್,
ಎಸ್ ಸರ್.
ಅರ್ಥ ಆಯ್ತಾ?
Yes sir.
ಆ ಮಗನ ವಿದ್ಯಾಭ್ಯಾಸದ ಮತ್ತು ಅವ್ರಿಗೆ ಪೆನ್ಷನ್ ಮಿನ್ಷನ್ ಏನಿದೆ ಅಲ್ಲ ಅದೆಲ್ಲ ಮಾಡಿ.
ಹೌದು ಸರ್, ಮಾಡ್ತೀವಿ ಸರ್.
ನಾ ಹೇಳ್ಬೇಕೇನು ಇವೆಲ್ಲ?
ಇಲ್ಲ ಸರ್.
ಇವತ್ತು ನಾನು ಹೊಂಟಿದ್ದೆ ಅಂದರೆ ಚೆಕ್ ತೊಗೊಂಬರ್ಬೇಕಾಗಿತ್ತು. ನಿಮ್ಗೆ ಹೇಳೋವರೆಗೆ ಗೊತ್ತಾಗೋದಿಲ್ಲ. ಚಿಂತೆ ಮಾಡಬೇಡ್ರಮ್ಮ, ಆಯ್ತಾ?
ಆ ಪಾಪಿಗೆ ಜಿಂದ ಬಿಡ್ಬೇಡ್ರಿ.
ಪ್ರದೀಪ್
ಶಿಕ್ಷೆ